ಯಾ ಅದೇ ನೀವು ಕರೆಕ್ಟಾಗಿ ಕೇಳಿದ್ರೆ ವಿನಾಕಾರಣ ಅದು.
ಅಲ್ಲ, ನಿಮ್ಮ ಪಕ್ಷದವರು ಅದನ್ನು ಹುಟ್ಟಾಕಂತಾರೆ.
ವಿನಾಕಾರಣನೇ ಅದು. ಯಾರು ಹುಟ್ಟಾಕಿದಾರೋ ಗೊತ್ತಿಲ್ಲ. ಅದೇ
ಅಲ್ಲ ಸರ್, ಈ ಜಾತಿಗೊಂದು ಡಿ ಸಿ ಎಂ ಅನ್ನುವಂಥದ್ದು ಹುಟ್ಟಾಕಿದ್ರೆ ನಿಮ್ಮ ಪಕ್ಷದವರು.
ಯಾರು ಕೆಲವು ಅಭಿಪ್ರಾಯಗಳು ವ್ಯಕ್ತಪಡಿಸ್ತಾರೆ. ನಾನೀಗಾಗಲೇ ಸ್ಪಷ್ಟವಾಗಿ ಹೇಳಿದ್ದೀನಿ, ಇಂಥ ವಿಷಯಗಳು ಒಂದು ಸಿ ಎಂ ಅವ್ರು ಇದ್ದಾಗ ಇನ್ನೊಂದು ಸಿ ಎಂ ಆಗುವ ಬಗ್ಗೆ ಮಾತಾಡ್ತಕ್ಕಂಥದ್ದು ಸರಿನೂ ಅಲ್ಲ, ಅದು ಆಗ್ಲೂಬಾರ್ದು. ಅದರಲ್ಲೂ ಕೂಡ ಇಡೀ ರಾ ಇಡೀ ದೇಶದಲ್ಲೇ ಅತ್ಯಂತ ಜನಪ್ರಿಯ ಮುಖ್ಯಮಂತ್ರಿ ಅಂತ ಹೇಳಿದ್ರೆ ನಮ್ಮ ಸಿದ್ದರಾಮಯ್ಯ ಅವರು. ಸೊ ಅವರು ಈ ಮುಖ್ಯಮಂತ್ರಿ ಆಗಿದ್ದಾಗ ಇನ್ನೊಬ್ಬರು ಸಿ ಎಂ ಬಗ್ಗೆ ಚರ್ಚೆ ಮಾಡೋದು ಅಪ್ರಸ್ತುತ, ಅನಾವಶ್ಯಕ, ಅನಗತ್ಯ, ಆಯಿತಾ? ಒಂದು. ಇನ್ನೊಂದು ಡಿ ಸಿ ಎಂ ಬಗ್ಗೆ ನೀವು ಕೇಳ್ತಾ ಇದ್ದಾರೆ, ಕೆಲವರು ಏನೇನೋ ಅಭಿಪ್ರಾಯಗಳು ಹೇಳಿದ್ದಾರೆ. ಆದರೆ ಇದೆಲ್ಲ ಕೂಡ ಸಾರ್ವಜನಿಕವಾಗಿ ಚರ್ಚೆ ಆಗುವಂಥ ವಿಷಯ ಅಲ್ಲ. ಏನೇ ಅಭಿಪ್ರಾಯ ಇದ್ದರೆ ಹೈಕಮಾಂಡ್ ಇದ್ದಾರೆ, ಅಲ್ಲಿ ಹೋಗಿ ಹೇಳ್ಬೋದು, ಕೇಳ್ಬೋದು, ಮಾತಾಡ್ಬೋದು. ಏನೇ ಇದ್ರು ಮಂತ್ರಿಮಂಡಲ ರಚನೆ ಮಾಡೋದು ಯಾರು? C M. Portfolio ಕೊಡೋರು ಯಾರು? C M. C M ಹೇಗೆ ಮಾಡ್ತಾರೆ? ನಮ್ಮ ಪಕ್ಷದ ಅವರು ಮತ್ತು ನಮ್ಮ ಪಕ್ಷದ ಹೈಕಮಾಂಡ್ ಜೊತೆ ಚರ್ಚೆ ಮಾಡಿ ಏನು ಮಾಡೋದು ತೀರ್ಮಾನ ಮಾಡ್ತಾರೆ. ಸೊ ಇವೆಲ್ಲ ಆಂತರಿಕ ವಿಚಾರ. ಇದು ಬಹಿರಂಗವಾಗಿ ಚರ್ಚೆ ಆಗೋದ್ರಲ್ಲಿ ಇದು ಅನಗತ್ಯ ಮತ್ತು ನೀವು ಹೇಳ್ದಂಗೆ ವಿನಾಕಾರಣ ಆಗ್ತಾ ಇದೆ, ಆಗಬಾರ್ದು. ಇದರಲ್ಲಿ ಈ ಚರ್ಚೆಯಿಂದ ಯಾರಿಗೂ ಒಳ್ಳೇದಿಲ್ಲ, ನಮಗೂ ಒಳ್ಳೇದಿಲ್ಲ, ಜನರಿಗೂ ಒಳ್ಳೇದಿಲ್ಲ, ರಾಜ್ಯಕ್ಕೂ ಒಳ್ಳೇದಿಲ್ಲ.